ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Yogiraj Hampannavar, ಗ್ರಾಮೀಣ ನಾಗರಿಕ ಸೇವಾ ಕೇಂದ್ರ ಕರಗದಿಂದ. ವಾಹನ ವಿಮೆಯಿಂದ ನಿಮಗೆ ಏನೇನು ಉಪಯೋಗ ಸಿಗುತ್ತೆ, ವಾಹನ ವಿಮೆ ಮಾಡಲಿಂದ್ರೆ ನಿಮ್ಗೆ ಏನು ನಷ್ಟ ಆಗುತ್ತೆ, ಈ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ನಿಮಗೆ ವಾಹನ ವಿಮೆ ಮಾಡುವುದರಿಂದ ಏನ್ ಲಾಭ, ಏನ್ ಪ್ರಯೋಜನ ಮತ್ತು ನಿಮಗೆ ವಾಹನಗಳಿಗೆ ವಿಮೆ ಮಾಡಿಸಿದ್ರಂದ್ರೆ ನಿಮಗೆ ಮತ್ತೆ ವಾಹನ ಓಡಿಸುವಂತ ವ್ಯಕ್ತಿಗೆ ಏನ್ ಪ್ರೀಮಿಯಂ ಸಿಗುತ್ತೆ, ಯಾವ ಪ್ರೀಮಿಯಂ ಮಾಡಿದ್ರೆ ನಿಮ್ಗೆ ಎಷ್ಟು ಅಮೌಂಟ್ ಸಿಗುತ್ತೆ, ಏನ್ ಕ್ಲೈಮ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಾಹನ ವಿಮೆಯಲ್ಲಿ ಎರಡು ಎರಡು ವಿಧ. ಒಂದು ಫಸ್ಟ್ ಪಾರ್ಟಿ ಮತ್ತು ಥರ್ಡ್ ಪಾರ್ಟಿ. ಫಸ್ಟ್ ಪಾರ್ಟಿ ಮತ್ತು ಥರ್ಡ್ ಪಾರ್ಟಿ. ಒಬ್ಬೊಬ್ರು ಕಸ್ಟಮರ್ ಬಂದಿರ್ತಾರೆ ವಿಮೆ ಮಾಡಿಸಲು. ಗ್ರಾಮನ್ ಬಂದಾಗ ಸೆಕೆಂಡ್ ಪಾರ್ಟಿ ಮಾಡಂತಾರ. ಸೆಕೆಂಡ್ ಪಾರ್ಟಿ ಯಾವುದೇ ಇನ್ಸೂರೆನ್ಸ್ ಬರೋದಂಗಿಲ್ಲ. ಸೆಕೆಂಡ್ ಪಾರ್ಟಿ ಅಂತ ಯಾವ ಇನ್ಸೂರೆನ್ಸ್ ಬರೋದಿಲ್ಲ. ಫಸ್ಟ್ ಪಾರ್ಟಿ ಬಿಟ್ರೆ ಥರ್ಡ್ ಪಾರ್ಟಿ. ನಿಮಗೆ ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಮಾಡೋದ್ರಿಂದ ನಿಮಗೆ ಒಂದು ಕಾರ್ ಇನ್ಸೂರೆನ್ಸ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಈಗ ನಮ್ ಗ್ರಾಮನ್ ಭೇಟಿ ಕೊಟ್ಟು ಫಸ್ಟ್ ಪಾರ್ಟಿ ಕಾರ್ ಇನ್ಸೂರೆನ್ಸ್ ಮಾಡಿ ಅಂತ ಬರ್ತೀರಿ. ಬಂದಾಗ ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಮಾಡಿಸೋದ್ರಿಂದ ನಿಮಗೆ ಕಾರ್ ಓಡಿಸುವಂತ ವ್ಯಕ್ತಿಗೆ ಮತ್ತೆ ಕಾರ್ ಇರುವಂತ ಪ್ಯಾಸೆಂಜರ್ಗೆ ಎಲ್ಲರಿಗೂ ಬೆನಿಫಿಟ್ ಸಿಗುತ್ತೆ. ಯಾಕಂದ್ರೆ ನಿಮಗೆ ಫಸ್ಟ್ ಪಾರ್ಟಿ ಮಾಡಿಸೋದ್ರಿಂದ PA cover ಮತ್ತು ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್. ನಿಮಗೆ ಈಗ ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಈಗ ಒಂದು 10ರಿಂದ 12,000 ಇದೆ ಅಂತ ತಿಳ್ಕೊಳ್ಳಿ. 10,000 ನಿಮಗೆ, 10,000 ಅಂದ್ರೆ ನಿಮಗೆ 15 ಲಕ್ಷ ಕೊಟ್ಟು ಕಾರ್ ತಂದು 10,000ದಿಂದ 12,000 ಇನ್ಸೂರೆನ್ಸ್ ಮಾಡಿಸೋದು ಬಹಳ ಅಲ್ಲ. ಯಾಕಂದ್ರೆ ನೀವು ಫಸ್ಟ್ ಪಾರ್ಟಿ ಇನ್ಸೂರೆನ್ಸೇ ಮಾಡ್ಕೊಳ್ಳಿ. ನಿಮ್ಗೆ ಅದರಲ್ಲಿ ಬಂಪರ್ ಟು ಬಂಪರ್ ಮತ್ತೆ PA cover. PA cover ಅಂದ್ರೆ ಪರ್ಸನಲ್ ಆಕ್ಸಿಡೆಂಟ್. ಅಂದ್ರೆ ಆ ಕಾರ್ ಓಡಿಸುವಂತ ವ್ಯಕ್ತಿಗೆ ಪರ್ಸನಲ್ ಆಕ್ಸಿಡೆಂಟ್ ಕವರೇಜ್ ಸಿಗುತ್ತದೆ. ಅಂದ್ರೆ 15 ಲಕ್ಷ ನಿಮ್ಗೆ ಪರ್ಸನಲ್ ಆಕ್ಸಿಡೆಂಟ್ ಕವರ್ ಸಿಗುತ್ತದೆ.
ಹೀಗಾಗಿ ನೀವು ಫಸ್ಟ್ ಪಾರ್ಟಿನೇ ಇನ್ಶೂರೆನ್ಸ್ ಮಾಡಿಸುವುದು ಬಹಳ ಉಪಯೋಗ. ಬಂಪರ್ ಟು ಬಂಪರ್ ಅಂದ್ರೆ ಜೀರೋ ಡಿಪ್ರಿಸಿಯೇಷನ್. ಅಂದ್ರೆ ಯಾವುದೇ ನಿಮ್ಗೆ ಕಾರಲ್ಲಿ ಒಂದು ಯಾವುದು ಈಗ ಅಕಸ್ಮಾತ್ ಅಪಘಾತ ಆತಂದ್ರೆ, ಅಕಸ್ಮಾತ್ ನೀವು ಒಂದು ಏನಾದ್ರು ಅಪಘಾತ ಆತಂದ್ರೆ, ಈಗ ಒಂದ್ ನಿಮ್ದು ನಟ್ಪೋಟಿ ಕಳೀಲಿ, ಒಂದ್ ಏನಾರ ನಿಮ್ದು ಕಾರಿಗೆ ಡ್ಯಾಮೇಜರ್ ಆಗ್ಲಿ, ಆ ಕಾರಿಗೆ ಡ್ಯಾಮೇಜ್ ಆದಂತ zero depreciation bumper to bumper insurance, first party insurance ಮಾಡಿದಂದ್ರೆ ನಿಮ್ಗೆ ಅದಕ್ಕೆ ಕೂಡ ಅಮೌಂಟ್ ಬರುತ್ತೆ. ಹಾಗೂ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಮಾಡಿಸೋದ್ರಿಂದ ನಿಮಗೆ ನೀವು ಫಸ್ಟ್ ಅಂದ್ರೆ ನಿಮ್ದು ಅಪೋಸಿಟ್ ಯಾರು ಇರ್ತಾರಲ್ಲ, ಅವ್ರು ನಿಮ್ಗೆ third party insurance ಮಾಡಿಸೋದ್ರಿಂದ ನಿಮ್ಮ ಅಪೋಸಿಟ್ ಯಾರು ಇರ್ತಾರಲ್ಲ, ಅಂದ್ರೆ ನಿಮ್ಮ ಅಪೋಸಿಟ್ ವಾಹನ ಯಾವ್ದು ಇರುತ್ತಲ್ಲ, ಅವ್ರಿಗೆ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಸಿಗುತ್ತೆ. ಅಂದ್ರೆ ನಿಮ್ಗೆ ಒಂದ್ ಯಾವ ವ್ಯಕ್ತಿ ಬಂದ ನಿಮ್ಗೆ ಆ ಕಾರಿಗೆ ಬಂದ್ ಆಕ್ಸಿಡೆಂಟ್ ಮಾಡಿದಂದ್ರೆ ಆ ವ್ಯಕ್ತಿಗೆ ಇನ್ಶೂರೆನ್ಸ್ ಸಿಗುತ್ತೆ, ನಿಮ್ಗೆ ಸಿಗೋದಿಲ್ಲ. ನಿಮ್ ಫಸ್ಟ್ ಪಾರ್ಟಿ ಮಾಡಿದ್ರೆ ಅಷ್ಟೇ ಸಿಗುತ್ತೆ. ಆ ವ್ಯಕ್ತಿಗೆ ನೀವು ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಬರ್ಸ್ಬೇಕು. ಅಂದ್ರೆ ನೀವು ಹಣ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಮಾಡಿಸ್ರಂತ ತಿಳ್ಕೊಳ್ಳಿ. ನೀವು ಈಗ ನಿಮ್ ಕಾರಿಗೆ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಮಾಡಿದ್ರಂತ ತಿಳ್ಕೊಳ್ಳಿ. ನಿಮ್ಮ ಅಪೋಸಿಟ್ ಯಾರು ಇರ್ತಾರಲ್ಲ, ಅವ್ರಿಗೆ ಆ ಇನ್ಶೂರೆನ್ಸ್ ಬರುತ್ತೆ. ಅವ್ರಿಗೆ ನೀವು ಆ ಇನ್ಶೂರೆನ್ಸ್ ಬರ್ಸ್ಬೇಕು. ಮತ್ತು ಇನ್ಶೂರೆನ್ಸ್ ಮಾಡಲಿಲ್ಲ ಅಂದ್ರೆ ನಿಮಗೆ ಯಾವ ನಷ್ಟಗಳು ಮತ್ತೆ ಸಮಸ್ಯೆಗಳು ಎದುರಾಗ್ತಾವ ಅಂದ್ರೆ, ನಿಮ್ಗ ಈಗ ನೀವು ಹೋಗುವಂತ ದಾರಿಯಲ್ಲಿ ಪೊಲೀಸ್ ಹಿಡಿದ್ರೆ 2000, 4000 ದಂಡ ಕಟ್ಟಬೇಕು. ಹಾಗೂ ನಿಮ್ಗೆ ಎಲ್ಲರೇ ಬೆಂಕಿ ಅಪಘಾತ, ಆಕ್ಸಿಡೆಂಟ್ ಆಗಲಿ, ಯಾವ್ದಾರೆ ಚಂಡಮಾರುತ ಅಂತ, ಮತ್ತೆ ಇಲ್ಲ ಅಂದ್ರೆ ಮಳೆಯಿಂದ ಹಾನಿಯಾಗಿ ಎಲ್ಲರೇ ವಾಹನಗಳು ತೇಲಿ ಹೋದ್ರೆ ನಿಮ್ಗೆ ಯಾವುದೇ ಇನ್ಶೂರೆನ್ಸ್ ದೊರಕಲ್ಲ. ಇನ್ಶೂರೆನ್ಸ್ ಮಾಡಲಿಲ್ಲ ಅಂದ್ರೆ ನಿಮ್ಗೆ ಯಾವುದೇ ಅಂತ ಇನ್ಶೂರೆನ್ಸ್ ಕಂಪನಿಯಿಂದ ನಿಮ್ಗೆ ಯಾವುದೇ ಇನ್ಶೂರೆನ್ಸ್ ಬರಂಗಿಲ್ಲ. ಯಾಕಂದ್ರೆ ನೀವು ಇನ್ಶೂರೆನ್ಸ್ ಮಾಡಿಸಿಲ್ಲ ಅಂದ್ರೆ ನಿಮ್ಗೆ ಏನು ಸಿಗೋದೇ ಇಲ್ಲ. ಅದಕ್ಕೆ ಇನ್ಶೂರೆನ್ಸ್ ಮಾಡ್ಕೊಳ್ಳಿ. ಇನ್ಶೂರೆನ್ಸ್ ಮಾಡ್ಕೋಬೇಕಂದ್ರೆ ನೀವು ನಮ್ಮ ಗ್ರಾಮವನ್ನು ಭೇಟಿ ಕೊಡಿ. ಗರಗದಲ್ಲಿ ಗ್ರಾಮ ನಾಗರಿಕ ಸೇವಾ ಕೇಂದ್ರ, ಜಿಯೋ ಆಫೀಸ್ ಮುಂದುಗಡೆ ನಮ್ಮ ಗ್ರಾಮವನ್ ಇದೆ. ನಿಮಗೆ ಇನ್ಶೂರೆನ್ಸ್ ಮಾಡಿಸ್ಬೇಕಂದ್ರೆ ನಮ್ಮ ಗ್ರಾಮವನ್ನು ಭೇಟಿ ಕೊಡಿ. ನಾವು ನಿಮಗೆ ಇನ್ಶೂರೆನ್ಸ್ ಮಾಡಿಕೊಡ್ತೇವೆ. ಮತ್ತೆ ನಿಮಗೆ ಹೆಚ್ಚಿನ ಈ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿ ನಿಮಗೆ ದೊರಕಲಿಲ್ಲ ಅಂದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಹೆಚ್ಚಿನ ಮಾಹಿತಿ ನೀಡ್ತೇನೆ. ಧನ್ಯವಾದಗಳು.